ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಎಂಟನೇ ತರಗ ಎಂಟನೇ ತರಗತಿಯ ಗಣಿತದ ಅಧ್ಯಾಯ ಎರಡು ಮತ್ತು ಅಭ್ಯಾಸ ಎರಡು ಪಾಯಿಂಟ್ ಒಂದು. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ಮೊದಲನೇ ಮೊಟ್ಟ ಮೊದಲನೇ ನೋಡಿ, ಈ ಅಭ್ಯಾಸ ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್. ಕೇವಲ ಎಂಟನೇ ತರಗತಿಗೆ ಅಷ್ಟೇ ಅಲ್ಲ, ಒಂಬತ್ತು ಮತ್ತು ಹತ್ತು ನೀವು ಗಣಿತ ಎಲ್ಲಿವರೆಗೆ ಕಲಿತೀರಲ್ಲ, ನಾವು ಅಲ್ಲಿವರೆಗೆ ಕೂಡ ಏನು ಮಾಡ್ತೀವಪ್ಪ ಅಂದ್ರೆ ಸಮೀಕರಣಗಳನ್ನ ಉಪಯೋಗಿಸ್ತೀವಿ. ಹಾಗಾಗಿ ಅಲ್ಲಿ ಬೀಜಾಕ್ಷರಗಳ ಬೀಜಾಕ್ಷರಗಳ ಬೆಲೆಯನ್ನ ಕಂಡುಹಿಡಿಯಕ್ಕೆ ಅದನ್ನ ಬಳಸ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳೇ, ನೀವು ಇಲ್ಲೇ ಪರ್ಫೆಕ್ಟ್ ಆಗಿ ಕಲ್ತಿದ್ದೆ ಆದ್ರೆ ನಿಮ್ಗೆ ಒಂಬತ್ತು ಮತ್ತು ಹತ್ತನೇ ತರಗತಿಯ ಗಣಿತ ಕೂಡ ಏನಾಗ್ತದಪ್ಪ ಅಂದ್ರೆ ಅತಿ ಸುಲಭವಾಗಿ ಅರ್ಥ ಆಗ್ತೈತಿ. ಸ್ಪೆಷಲಿ ಈ ಅಭ್ಯಾಸ ಅಂದ್ರೂ ನಿಮ್ಗೆ ಪರ್ಫೆಕ್ಟ್ ಆಗಿ ಬರಲೇಬೇಕು ವಿದ್ಯಾರ್ಥಿಗಳು. ಓಕೆ ವಿದ್ಯಾರ್ಥಿಗಳು, ಇವಾಗ ಮೊದಲನೇ ಪ್ರಶ್ನೆ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿ ಅಂತ ಇದೆ. ಇಲ್ಲಿ ಒಂದನೇ ಪ್ರಶ್ನೆ ಏನಪ್ಪಾ ಅಂದ್ರ ಇಲ್ಲಿ ಇದೆ ನೋಡ್ರಿ, ಬಿಡಿಸೋಣ ಇವಾಗ. ವಿದ್ಯಾರ್ಥಿಗಳ ಮೊದಲನೇ ಪ್ರಶ್ನೆ, ಇಲ್ಲಿ ನಾವು ಈ ಬೀಜಾಕ್ಷರದ ಬೆಲೆಯನ್ನ ಕಂಡುಹಿಡಿಬೇಕು. ಇದು ರೇಖಾತ್ಮಕ ಸಮೀಕರಣ ಐತಿ, ಎರಡು ಕಡೆ ಎಕ್ಸ್ ಅದಪ್ಪ. ನಾವು ಇವಾಗ ಏನ್ ಮಾಡ್ಬೇಕು, ಆ ಎಕ್ಸ್ ಅನ್ನ ಒಂದೇ ಬದಿಗೆ ತರಬೇಕು. ವಿದ್ಯಾರ್ಥಿಗಳೇ, ಈಗ ಎಕ್ಸ್ ಬಲಬದಿಯಲ್ಲಿ ಕೂಡ ಇದೆ, ಎಡಬದಿಯಲ್ಲಿ ಕೂಡ ಇದೆ. ನಾವೇನ್ ಮಾಡೋಣಪ್ಪ ಅಂದ್ರ ಈ ಎಕ್ಸ್ ಅನ್ನ ಒಂದ್ ಕಡೆ ತಗೊಳ್ಳೋಣ. ಹಾಗಾದ್ರೆ ಈ ಪ್ಲಸ್ ಎರಡು ಎಕ್ಸ್ ಅನ್ನ ನಾವು ಎಡಕ್ಕೆ ತಂದು ತಂದ್ಬಿಡೋಣ. ಸ್ಥಾನಾಂತರಿಸಿದಾಗ ಏನಾಗ್ತೈತಪ್ಪ ಅಂದ್ರೆ ಅದು ಚಿಹ್ನೆ ಚೇಂಜ್ ಆಗ್ತೈತಿ. ಈ ಪ್ಲಸ್ ಎರಡು ಎಕ್ಸ್ ಏನಾಗ್ಬಿಡ್ತೈತಿ, ಮೈನಸ್ ಎರಡು ಎಕ್ಸ್. ಇಲ್ಲಿ ಹದಿನೆಂಟು ಮಾತ್ರ ಉಳಿತು. ಇಲ್ಲಿ ಮೂರು ಎಕ್ಸ್ ಚಿಹ್ನೆ ಏನು ಇಲ್ಲ ಅಂದ್ರೆ ಇಲ್ಲಿ ಇರ್ತೈತಿ ಪ್ಲಸ್. ಈಗ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಏನ್ ಮಾಡ್ಬೇಕು, ನಾವು ಕಳಿಬೇಕು. ಕಳೆದಾಗ ದೊಡ್ಡ ಸಂಖ್ಯೆ ಚಿಹ್ನೆಯನ್ನ ಬರೀಬೇಕು. ಈಗ ಮೂರು ದೊಡ್ಡದಪ್ಪ ಅಂದ್ರ ಮೂರಾಗ ಎರಡು ಕಳಿತ್ರಿ, ಉಳಿತು ಎಷ್ಟು, ಒಂದು ಉಳಿತು. ಇಲ್ಲಿ ಎಕ್ಸ್ is equal ಎಷ್ಟು ಬತ್ತಪ್ಪ ಅಂದ್ರ ಹದಿನೆಂಟು ಬಂತು. ಇವಾಗ ನಾವು ಏನಪ್ಪ ಅಂದ್ರ ಉತ್ತರವನ್ನು ಪರೀಕ್ಷಿಸಿ ಅಂತ ಹೇಳ್ಯಾನ. ಆ, ನೀವು ಎಕ್ಸ್ ಇದ್ದಲ್ಲಿ ನಿಮ್ಮ ಸಂಖ್ಯೆನ ಹಾಕ್ರಿ, ಪರೀಕ್ಷೆ ಮಾಡಿ ನೋಡ್ರಿ. ಈಗ ನೋಡ್ರಿ, ಎಕ್ಸ್ ಇದ್ದಲ್ಲಿ ನಾವೇನ್ ಹಾಕೋನು, ಹದಿನೆಂಟು ಬರೀನು. ಮೂರು ಗುಂಡ್ಲೆ ಹದಿನೆಂಟು, ಇಲ್ಲಿ ಎರಡು ಗುಂಡ್ಲೆ ಹದಿನೆಂಟು ಪ್ಲಸ್ ಹದಿನೆಂಟು, ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಎರಡ್ಲೆ ಹದಿನೆಂಟು, ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಒಂದು ಹದಿನೆಂಟು, ಹದಿನೆಂಟು ಎರಡು ಮೂವತ್ತಾರು, ಹದಿನೆಂಟು ಮೂರ್ಲೆ ಐವತ್ನಾಲ್ಕು. ಇದು ಐವತ್ನಾಲ್ಕು ಆಯ್ತು. ಇನ್ನು ಬಲಬದಿಯಲ್ಲಿ ಇವೆರಡು ಫಸ್ಟ್ ಗುಣಾಕಾರ ಐತೆ, ಗುಣಾಕಾರ ಮಾಡಿ ಹದಿನೆಂಟು ಎರಡ್ಲೆ ಮೂವತ್ತಾರು ಪ್ಲಸ್ ಹದಿನೆಂಟು, ಇನ್ನು ಇದು ಐವತ್ನಾಲ್ಕು, ಇನ್ನು ಎಂಟು ಪ್ಲಸ್ ಆರು ಬಂದ್ಬಿಡ್ತು ಹದಿನಾಲ್ಕು, ಒಂದು ಕೈಲ ಮೂರು ಒಂದು ನಾಲ್ಕು, ನಾಲ್ಕು ಪ್ಲಸ್ ಒಂದು ಐದು, ಐವತ್ನಾಲ್ಕು ಆಗ್ಬಿಡ್ತು. ಅಂದ್ರೆ ಬಲಬದಿನೂ ಐವತ್ನಾಲ್ಕು ಆಯ್ತು, ಎಡಬದಿ ಕೂಡ ಐವತ್ನಾಲ್ಕು. ಇದಕ್ಕೆ ನಾವೇನು ಕರಿತೀವಿ, ಆ, ನಮ್ಮ ಉತ್ತರವನ್ನ ಪರೀಕ್ಷಿಸಿ ಮಾಡ್ದಂಗಾಯ್ತು. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಎರಡನೇ ಪ್ರಶ್ನೆ. ಐದು ಟಿ ಮೈನಸ್ ಮೂರು, ಇದು ಎಡಭಾಗ, ಇಚ್ಕೊಂಡು ಬಲಭಾಗ ಮೂರು ಟಿ ಮೈನಸ್ ಐದು. ವಿದ್ಯಾರ್ಥಿಗಳು, ನಾವು ಇದನ್ನ ಇಲ್ಲಿ ಟಿನ ಬೆಲೆ ಕಂಡು ಹಿಡಿದ್ರ ನಾವು ಲೆಕ್ಕ ಬಿಡಿಸಂಗಾಯ್ತು.
ವಿದ್ಯಾರ್ಥಿಗಳು ಇಲ್ಲಿ ಏನ್ ಮಾಡಿಸ್ಬೇಕಪ್ಪ ಅಂದ್ರ ಮೊಟ್ಟ ಮೊದಲಿಗೆ ಮೊದಲನೇದಾಗಿ ನಾವು ಬೀಜಾಕ್ಷರಗಳನ್ನ ಒಂದ್ ಕಡೆ ತಗೋಬೇಕು. ಅಂದ್ರ ಐದು ಟಿ ಮತ್ತು ಇದು ಪ್ಲಸ್ ಮೂರು ಟಿ ಬಲಭಾಗದಾಗೈತಿ, ಅದನ್ನ ಎಡಕ್ ತಂದಾಗ ಏನಾಗ್ತೈತಿ? ಮೈನಸ್ ಆಗ್ಬಿಡ್ತು ನೋಡ್ರಿ. ಇದು ಸ್ಥಾನಾಂತರಪ್ಪ ನಿಯಮಗಳು ಗೊತ್ತಿರ್ಬೇಕು ನಿಮಗ. ಇದು ಆಲ್ರೆಡಿ ಮೈನಸ್ ಐತಿ. ಇನ್ನು ಈ ಮೈನಸ್ ಮೂರನ್ನ ಬಲಕ್ ತಂದ್ಬಿಡುನು. ಆ ಮೈನಸ್ ಮೂರ್ ಹೋಗಿ ಏನಾಗ್ತದ? ಪ್ಲಸ್ ಮೂರ್. ನಾ ಫಸ್ಟಿಗೆ ಬರ್ದಿರೋದ್ರಿಂದ ಈ ಪ್ಲಸ್ ಬರೆಯಂಗಿಲ್ಲ, ಬರೆದ್ರು ನಡಿತಿ, ಬರದೇ ಇದ್ದಿದ್ರು ಕೂಡ ನಡಿತೈತಿ. ಇನ್ನು ಮೈನಸ್ ಐದು. ಇನ್ನು ಐದು ಟಿ ಅಲ್ಲಿ ಮೈನಸ್ ಮೂರು ಟಿ ಅನ್ನು ಕಳೆದಾಗ ಎಷ್ಟು ಉಳಿತು? ಎರಡು ಟಿ ಉಳಿತು. ಇನ್ನು ನೋಡ್ರಿ, ಮೈನಸ್ ಐದು ಪ್ಲಸ್ ಮೂರು, ಇಲ್ಲಿ ಏನ್ ಬರ್ತಪ್ಪ ಅಂದ್ರೆ ಐದು ದೊಡ್ಡದು, ಐದ್ರ ಚಿಹ್ನೆ ಮೈನಸ್, ಹಾಗಾಗಿ ಉತ್ತರ ಮೈನಸ್ ಬರ್ತದೆ. ಐದ್ರಾಗ ಮೂರು ಕಳೆದ್ರ ಎರಡು ಉಳಿತು. ದೇರ್ಫೋರ್ ವಿದ್ಯಾರ್ಥಿಗಳು ನಮಗೆ ಇವಾಗ ಟಿನ ಬೆಲೆ ಬೇಕಾಗೈತಿ. ಎರಡು ಟಿ ಅರ್ಥ ಏನಪ್ಪಾ ಅಂದ್ರ ಎರಡು ಗುಂಡ್ಲೆ ಟಿ ಅಂದಂಗ. ಈಗ ಗುಣಾಕಾರ ಇದ್ದಿದ ನೀವು ಬಲಬದಿ ಒಳಗೆ ತಂದಾಗ ಏನಾಗ್ತೈತಪ್ಪ ಅಂದ್ರೆ ಅದು ಭಾಗಾಕಾರ ಆಗತ್ತೆ. ನಾವು ಈ ತರ ಬರೆದು ಬಿಡ್ತೀವಿ ಅದನ್ನ. ಇನ್ನು ಎರಡು ನೋಡ್ರಿ ಒಂದೇ ಮಗ್ಗೆಯಲ್ಲಿ ಬರ್ತಾವು, ಎರಡು ಒಂದ್ಲೇ ಎರಡು, ಎರಡು ಒಂದ್ಲೇ ಎರಡು. ವಿದ್ಯಾರ್ಥಿಗಳು ಇಲ್ಲಿ ಮುಂದೆ ನೋಡ್ರಿ, ಮ್ಯಾಲ್ ಮೈನಸ್ ಕೆಳಗೆ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತೈತಿ. ಮೈನಸ್ ಅನ್ನ ಪ್ಲಸ್ ನಿಂದ ಭಾಗಿಸಿದಾಗ ಉತ್ತರ ಮೈನಸ್ಸೇ ಬರ್ತೈತಿ. ಹಾಗಾಗಿ ಉತ್ತರ ಬಂದ್ಬಿಡ್ತು ಮೈನಸ್ ಒಂದು. ಇನ್ನು ಉತ್ತರವನ್ನು ಪರೀಕ್ಷಿಸಿ ಪರೀಕ್ಷೆ ಮಾಡ್ರಿ ಅಂತ ಹೇಳ್ಯಾರ. ಇನ್ನು ಟಿ ಇದ್ದಲ್ಲಿ ನೀವು ಎಷ್ಟು ಹಾಕ್ಬೇಕು ಅಂದ್ರ ಮೈನಸ್ ಒಂದ್ ಹಾಕ್ಬೇಕು. ಈಗ ನಾವು ತಾಳೆ ನೋಡೋಣ, ಸರಿ ಐತೋ ಇಲ್ಲೋ ಅದಕ್ಕಿಂತ. ನೋಡ್ರಿ, ಐದು ಗುಂಡ್ಲೆ ಟಿ ಇದ್ದಲ್ಲಿ ಎಷ್ಟಪ್ಪ? ಮೈನಸ್ ಒಂದು. ಮುಂದೆ ಎಷ್ಟದ ನೋಡ್ರಿ, ಇಲ್ಲಿ ಮೈನಸ್ ಮೂರ್ ಐತಿ, ಮೈನಸ್ ಮೂರ್ ಬರೀರಿ. Is equal to ಮತ್ತ ಮೂರು ಟಿ ಬೆಲೆ ಮೈನಸ್ ಒಂದು ಮೈನಸ್ ಐದು. ಇಲ್ಲಿ ಟಿ ಇದ್ದಲ್ಲಿ ನಾನು ಏನ್ ಬರ್ದು ನೋಡ್ರಿ, ಮೈನಸ್ ಒಂದು ಮೈನಸ್ ಒಂದು. ಇನ್ನು ಗುಣಾಕಾರ ಮಾಡೋಣ, ಇದು ಪ್ಲಸ್ ಇರ್ತೈತಿ, ಪ್ಲಸ್ ಮೈನಸ್ ಮೈನಸ್ ಆಗಿಬಿಡ್ತು. ಇದು ಪ್ಲಸ್ ಮೈನಸ್ ಮೈನಸ್, ಐದು ಒಂದ್ಲೇ ಐದು, ಇದು ಮೈನಸ್ ಮೂರು. ಇಲ್ಲಿ ಕೂಡ ಅಷ್ಟೇ, ಇದು ಪ್ಲಸ್ ಐದು ಮೈನಸ್ ಮೈನಸ್ ಮೂರು ಒಂದ್ಲೇ ಮೂರು, ಇದು ಮುಂದೆ ಮೈನಸ್ ಐದು. ಎರಡು ಮೈನಸ್ ಇದ್ದಾಗ ನೀವು ಕೂಡಿಸ್ಬೇಕು. ಮೈನಸ್ ಐದು ಮೈನಸ್ ಮೂರು ಆಯ್ತು, ಮೈನಸ್ ಎಂಟು. ಇಲ್ಲಿ ಕೂಡ ಮೈನಸ್ ಮೂರು ಮೈನಸ್ ಐದು ಆಯ್ತು, ಮೈನಸ್ ಎಂಟು. ನೋಡ್ರಿ, ಎಡಬದಿ ಬಲಬದಿ ಸಮ ಬರ್ತದೆ, ಅಂದ್ರೆ ನಾವು ಬಿಡಿಸಿದ ಸರಿ ಐತಿ ಅಂದಂಗ. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಪ್ರಶ್ನೆ ಮೂರು. ಇಲ್ಲಿ ನೋಡ್ರಿ, ಐ ಬೀಜಾಕ್ಷರ ಎರಡು ಕಡೆ ಐತಿ, ಅಂದ್ರೆ ನಾವು ಈ ಬೀಜಾಕ್ಷರಗಳನ್ನ ಒಂದೇ ಕಡೆ ತಗೋಬೇಕು ಮತ್ತು ಸ್ಥಿರಾಂಕಗಳನ್ನ ಒಂದ್ ಕಡೆ ತಗೋಬೇಕು. ಅಂದ್ರೆ ಇಲ್ಲಿ ಐದು ಎಕ್ಸ್ ಐತಿ, ಇನ್ನು ಬಲಬದಿಯಲ್ಲಿ ಕೂಡ ಒಂದ್ ಎಕ್ಸ್ ಐತಿ ನೋಡ್ರಿ, ಅದನ್ನ ಎಡಕ್ ತಂದ್ರಿ. ಇವಾಗ ನಾವು ಎಡದಿಂದ ಬಲಕ, ಬಲದಿಂದ ಎಡಕ್ಕೆ ಹೋದಾಗ ಏನಾಗ್ತಾವಪ್ಪ ಅಂದ್ರೆ ಚಿಹ್ನೆಗಳು ಚೇಂಜ್ ಆಗ್ತಾವ. ಪ್ಲಸ್ ಹೋಗಿ ಮೈನಸ್ ಆಗ್ತೈತಿ, ಮೈನಸ್ ಹೋಗಿ ಪ್ಲಸ್ ಆಗ್ತೈತಿ. ಇವಾಗ ಪ್ಲಸ್ ನೋಡ್ರಿ, ಈ ಕಡೆ ಬಂದಾಗ ಏನಾಯ್ತಪ್ಪ, ಮೈನಸ್ ಮೂರು ಎಕ್ಸ್ ಆಯ್ತು. ಇನ್ನು ಮೂರು ಎಕ್ಸ್ ಈ ಕಡೆ ತಂದ್ರೆ ಇನ್ನು ಐದು ಉಳಿತಲ್ಲಿ ಬಲಬದಿ ಒಳಗ. ಇನ್ನು ಅದೇ ತರ ಇದು ಒಂಬತ್ತು, ಇದ್ರ ಜೊತೆ ಬೀಜಾಕ್ಷರ ಇಲ್ಲ, ಎಲ್ಲಾ ಸಂಖ್ಯೆಗಳು ಬೀಜಾಕ್ಷರ ಇಲ್ಲ, ಅದನ್ನು ಕೂಡ ಒಂದ್ ಕಡೆ ನಾವು ಮಾಡ್ಕೊಳ್ಳೋಣ. ಈ ಪ್ಲಸ್ ಒಂಬತ್ತು ಏನಾಯ್ತು? ಮೈನಸ್ ಒಂಬತ್ತು ಆಗ್ಬಿಡ್ತು. ಇನ್ನು ಇವೆರಡು ಸಜಾತಿ ಪದ ಅದಾವು, ಇವೆರಡು ಸಜಾತಿ ಪದ ಅದಾವು. ಅಂದ್ರ ಈಗ ಇದು ಪ್ಲಸ್ ಐದು ಎಕ್ಸ್, ಇದು ಚಿಹ್ನೆ ಏನೂ ಇಲ್ಲ ಅಂದ್ರೆ ಮುಂದಿರ್ತೈತಿ, ಪ್ಲಸ್ ಇರ್ತೈತಿ. ಈ ಪ್ಲಸ್ ಐದರಾಗ ಈ ಮೈನಸ್ ಮೂರನ್ನ ಕಳಿತೀರಿ ನೀವು. ಐದರಾಗ ಮೂರ್ ಕಳೆದ್ರೆ ಉಳಿತಷ್ಟಪ್ಪ ಎರಡು ಎಕ್ಸ್. ಐದು ದೊಡ್ಡದಿರೋದ್ರಿಂದ ಐದ್ರ ಚಿಹ್ನೆನೇ ಬಂದ್ಬಿಡ್ತೈತಿ. ಇನ್ನು ಇಲ್ಲಿ ನೋಡ್ರಿ, ಒಂದ್ ಪ್ಲಸ್ ಒಂದ್ ಮೈನಸ್ ಇದ್ರೆ ಕಳಿಬೇಕು. ಇಲ್ಲಿ ಒಂಬತ್ತು ದೊಡ್ಡದೈತಿ, ಹಾಗಾಗಿ ಒಂಬತ್ತರ ಚಿಹ್ನೆ ಏನಪ್ಪಾ ಮೈನಸ್ ಐತಿ. ಇನ್ನು ಒಂಬತ್ತರಾಗ ಐದು ಕಳೆದ್ರ ನಾಲ್ಕು ಉಳಿತು. ಇನ್ನು ನಮ್ಗೆ there four ಎಕ್ಸ್ನ ಬೆಲೆ ಬೇಕಾಗೈತಿ. ಎಕ್ಸ್ is equal to ಮುಂದೆ ಆಲ್ರೆಡಿ ಮೈನಸ್ ನಾಲ್ಕು ಐತಿ ಬರೀರಿ. ಈ ಎರಡನ್ನ ನಾವು ಸ್ಥಾನಾಂತರಿಸ್ಬೇಕು, ಎಕ್ಸ್ ದಿಂದ ಬೇರ್ಪಡಿಸ್ಬೇಕು ಅದನ್ನ. ಎಕ್ಸ್ ಬೆಲೆ ಅವಾಗ ಸಿಗ್ತೈತಿ ನಮಗ. ಇಲ್ಲಿ ಏನಾಗ್ತೈತಪ್ಪ ಅಂದ್ರ ಎರಡು ಎಕ್ಸ್ ಅರ್ಥ ಎರಡು ಗುಂಡ್ಲೆ ಎಕ್ಸ್ ಅಂದಂಗ. ಅಂದ್ರೆ ಎರಡು ಗುಣಾಕಾರ ಇದು ಬಲಕ್ ಬಂದಾಗ ಭಾಗಾಕಾರ ಆಗ್ಬಿಡ್ತು, ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು ಎರಡ್ಲೆ ನಾಲ್ಕು. ಇವಾಗ ವಿದ್ಯಾರ್ಥಿಗಳೇ ಮ್ಯಾಲ್ ಮೈನಸ್ ಕೆಳಗ್ ಪ್ಲಸ್ ಅಂದಾಗ ಉತ್ತರ ಬಂದ್ಬಿಡ್ತು ಮೈನಸ್ ಮೈನಸ್ ಎರಡು. ಹಾಗಾಗಿ ಎಕ್ಸ್ನ ಬೆಲೆ ಬಂದ್ಬಿಡ್ತು ಮೈನಸ್ ಎರಡು. ಇದನ್ನು ನಾವೀಗ ಅವಾಗ ತಾಳೆ ಮಾಡೋಣ, ಪರೀಕ್ಷೆ ಮಾಡಿ ನೋಡೋಣ, ಕರೆಕ್ಟ್ ಐತೋ ಇಲ್ಲೋ ಪರೀಕ್ಷಿಸೋಣ. ಪರೀಕ್ಷಿಸುವುದು ಆ ಇನ್ನು ನೋಡ್ರಿ, ಎಸ್ ಪರೀಕ್ಷಿಸೋದ್ರೆ ಏನಪ್ಪಾ, ಎಕ್ಸ್ ಇದ್ದಲ್ಲಿ ಎಕ್ಸ್ನ ಬೆಲೆ ಯಾಕೆ ಚೆಕ್ ಮಾಡೋದು? ಐದು, ಎಕ್ಸ್ ಇದ್ದಲ್ಲಿ ಎಷ್ಟಪ್ಪ ಮೈನಸ್ ಎರಡು ಪ್ಲಸ್ ಒಂಬತ್ತು ಈಕ್ವಲ್ ಟು ಐದು ಪ್ಲಸ್ ಮೂರು, ಎಕ್ಸ್ ಇದ್ದಲ್ಲಿ ಎಷ್ಟು ಮೈನಸ್ ಎರಡು. ಇದು ಮೈನಸ್, ಇದು ಪ್ಲಸ್ ಮೈನಸ್ ಐದು ಎರಡ್ಲೆ ಹತ್ತು ಪ್ಲಸ್ ಒಂಬತ್ತು. ಇನ್ನು ಬಲಬದಿಯಲ್ಲಿ ನೋಡ್ರಿ, ಬಲಬದಿ ಕೂಡ ಫಸ್ಟ್ ಗುಣಾಕಾರ ಮಾಡಬೇಕು. ಈ ಐದನ್ನ ಹಂಗೆ ಬರೀರಿ. ಇದು ಪ್ಲಸ್ ಐದು ಮೈನಸ್ ಮೈನಸ್ ಮೂರು ಎರಡ್ಲೆ ಆರು. ಇನ್ನು ಒಂದು ಪ್ಲಸ್ ಒಂದು ಮೈನಸ್ ಅದ್ರ ಕಳಿಬೇಕಂತ ಹೇಳಿನಿ. ಹತ್ತು ದೊಡ್ಡ ಹತ್ತರ ಚಿಹ್ನೆ ಮೈನಸ್, ಹತ್ತರಾಗ ಒಂಬತ್ತು ಕಳೆದ್ರ ಒಂದು ಉಳಿತು, ಮೈನಸ್ ಒಂದ್ ಆಯ್ತು ಉತ್ತರ. ಇಲ್ಲಿ ಕೂಡ ಚಿಹ್ನೆಯನ್ನು ಬಿಟ್ಟಾಗ ಸಂಖ್ಯೆ ದೊಡ್ಡದು ಯಾವ್ದಾಗ್ತಿ? ಆರು. ಆರ ಈಗ ಹಂಗಂದ್ರ ಆರು ಚಿಹ್ನೆ ಉತ್ತರ ಬರ್ತಿ. ಆರಾಗ ಐದು ಕಳೆದ್ರ ಒಂದ್ ಉಳಿತು. ನೋಡ್ರಿ, ಎರಡು ಸಮ ಬಂದ್ಬಿಟ್ಟು. ವಿದ್ಯಾರ್ಥಿಗಳು ಇವಾಗ ಬಿಡಿಸೋಣ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ನೋಡ್ರಿ, ನಾಲ್ಕು ಜೆಡ್ ಪ್ಲಸ್ ಮೂರು is equal to ಆರು ಪ್ಲಸ್ ಎರಡು ಜೆಡ್. ಅಂದ್ರೆ ಇದರಲ್ಲಿ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲನೇದಾಗಿ ನಾವು ಬೀಜಾಕ್ಷರನು ಹೊಂದಿರ್ತಕ್ಕಂಥ ಪದಗಳನ್ನ ಒಂದ್ ಸೈಡ್ ತಗೋಬೇಕು ಮತ್ತು ಬೀಜಾಕ್ಷರ ಇರದೇ ಇರ್ತಕ್ಕಂಥ ಪದಗಳನ್ನ ಇನ್ನೊಂದ್ ಸೈಡ್ ತಗೋಬೇಕು. ಇಲ್ಲಿ ಬೀಜಾಕ್ಷರ ಇರೋ ಪದ ನೋಡ್ರಿ, ಆ, ನಾಲ್ಕು ಜೆಡ್, ಈ ಪ್ಲಸ್ ಎರಡು ಜೆಡ್ ಈ ಕಡೆ ಬಂದಾಗ ಏನಾಗ್ತಿ ಮೈನಸ್ ಎರಡು ಜೆಡ್. ಇದನ್ನ ನೆನಪಿಟ್ಕೋರಿ, ಸ್ಥಾನಾಂತರಿಸಿದಾಗ ಚಿಹ್ನೆ ಚೇಂಜ್ ಮಾಡೋದು. ಈ ಪ್ಲಸ್ ಆರನ್ನ ಬಲ ಬದಿಯಲ್ಲಿ ಇರಲಿ, ಇನ್ ಮೈನಸ್ ಪ್ಲಸ್ ಮೂರನ್ನ ಬಲಕ್ಕೆ ತೊಗೊಂಬರ್ರಿ, ಮೈನಸ್ ಮೂರ್ ಆಯ್ತು. ಇಲ್ಲಿ ನೋಡ್ರಿ, ಎರಡು ಜೆಡ್ ಇರ್ತಕ್ಕಂಥ ಪದ ಎರಡು ಬದಿ, ಅದು ಎರಡು ಸ್ಥಿರಾಂಕಗಳು ಒಂದ್ ಕಡೆ ಆಗ್ಬಿಟ್ಟು. ಇನ್ನು ಇವೆರಡು ಸಜಾತಿ ಪದಗಳು, ಇದ್ರ ಚಿಹ್ನೆ ಏನೂ ಇಲ್ಲ ಅಂದ್ರೆ ಏನಾಗ್ತೈತಿ ಪ್ಲಸ್ ಇರ್ತೈತಿ. ಹಾಗಾದ್ರೆ ಚಿಹ್ನೆಯನ್ನು ಹೊರತುಪಡಿಸಿದಾಗ ದೊಡ್ಡದು ಯಾವಪ್ಪ ನಾಲ್ಕು ಆಯ್ತು. ನಾಲ್ಕರಾಗ ನಾವು ಎರಡು ಕಳಿತೀವಿ, ಅಪೋಸಿಟ್ ಅದಾವ, ಕಳೆದಾಗ ಎರಡು ಬತ್ತು, ಬೀಜಾಕ್ಷರ ಅದನ್ನೇ ಬರೆದು ಎರಡು ಜೆಡ್. ಇಲ್ಲಿ ಕೂಡ ಆರು ಮತ್ತು ಮೂರಾಗ ಆರು ದೊಡ್ಡದಾಯ್ತು, ಆರು ಚಿಹ್ನೆ ಪ್ಲಸ್ ಐತಿ, ಉತ್ತರ ಪ್ಲಸ್ಸೇ ಬರ್ತಿ. ಆರಾಗ ಮೂರು ಕಳೆದ್ರ ಮೂರು ಉಳಿತು. ಇನ್ನ ಜೆಡ್ is equal to ಮೂರು, ಇದು ಎರಡು ಜೆಡ್ ಅಂದ್ರೆ ಎರಡು ಗುಂಡ್ಲೆ ಜೆಡ್ ಅಂದಾಗ ಈ ಕಡೆ ಬಂದಾಗ ಬಾಗ್ಲೆ ಆಗ್ಬಿಡ್ತು. ಹಾಗಾಗಿ ಜೆಡ್ನ ಉತ್ತರ ನಮಗ್ ಸಿಕ್ತು. ಇನ್ನು ನಾವು ಇದನ್ನ ಪರೀಕ್ಷಿಸೋಣ, ತಾಳೆ ಮಾಡೋಣ, ತಾಳೆ ನೋಡೋಣ ಉತ್ತರ ಕರೆಕ್ಟ್ ಐತೋ ಇಲ್ಲೋ. ಎಕ್ಸ್ ಬೆಲೆ ಹಾಕಿದಾಗ ನಾಲ್ಕು ಜೆಡ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು? ಮೂರು ಬೈ ಎರಡು, ಮೂರು ಅಪಾನ್ ಎರಡು ಪ್ಲಸ್ ಮೂರು. ಇನ್ನು ಬಲಬದಿಯಲ್ಲಿ ಆರು ಪ್ಲಸ್ ಎರಡು, ಜೆಡ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು? ಮೂರು ಬಾಗ್ಲೆ ಎರಡು, ಮೂರು ಅಪಾನ್ ಎರಡು. ವಿದ್ಯಾರ್ಥಿಗಳೇ, ಬ್ರೆಕೆಟ್ ಅಂದ್ರೆ ಗುಣಾಕಾರ, ಇದು ಕ್ಯಾನ್ಸಲ್ ಆತ ನೋಡ್ರಪ್ಪ. ಎರಡು ಒಂದ್ಲೆ ಎರಡು, ಎರಡಲ್ಲಿ ನಾಲ್ಕು. ಇಲ್ಲಿ ಕೂಡ ಅಷ್ಟೇ ಬಲಬದಿ ಎರಡು ಒಂದ್ಲೆ ಎರಡು ಒಂದ್ಲೆ ಹೋಗ್ಬಿಡ್ತು. ಉಳಿದ ಗುಣಸ್ರಿ, ಇವೆರಡು ಗುಣಾಕಾರ ಅದಾವ, ಎರಡು ಮೂರ್ಲೆ ಆರು, ಇದು ಪ್ಲಸ್ ಮೂರು ಹಾಗೆ ಬರೀರಿ. ಇಲ್ಲಿ ಅಷ್ಟೇ ಈ ಆರನ್ನ ಹಂಗೆ ಇಟ್ಕೋರಿ. ಇಲ್ಲಿ ಎಷ್ಟಪ್ಪ? ಒಂದು ಗುಂಡ್ಲೆ ಮೂರು, ಒಂದು ಮೂರ್ಲೆ ಮೂರು, ಆರು ಪ್ಲಸ್ ಮೂರು ಆಯ್ತು ಒಂಬತ್ತು. ಇಲ್ಲಿ ಆರು ಪ್ಲಸ್ ಮೂರು ಆಯ್ತು ಒಂಬತ್ತು. ಅಂದ್ರೆ ನಮಗೆ ಇವಾಗ ಉತ್ತರ ಬಂದ್ಬಿಡ್ತು, ಸರಿ ಐತಿ ನಾವು ಬಿಡಿಸಿದ್ದು ಅಂದಂಗ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಐದನೇ ಪ್ರಶ್ನೆ. ಇಲ್ಲಿ ಕೂಡ ಅದೇ ಕಾನ್ಸೆಪ್ಟ್. ಫಸ್ಟ್ ಬೀಜಾಕ್ಷರಗಳನ್ನ ಒಂದ್ ಸೈಡ್ ತಗೋರಿ, ಅಂದ್ರೆ ಸಜಾತಿ ಪದಗಳ ಒಂದು ಗ್ರೂಪ್ ಮಾಡ್ಕೊಂಡ್ಬಿಟ್ರಿ. ಅಂದ್ರೆ ಎರಡು ಎಕ್ಸ್, ಇನ್ನೊಂದು ಎಕ್ಸ್ ಎಲ್ಲ ನೋಡ್ರಿ ಬಲಬದಿ ಒಳಗದ, ಅದನ್ನ ಎಡಕ್ಕೆ ತಗೊಂಬರ್ರಿ. ಸ್ಥಾನಾಂತರಿಸಿದಾಗ ಅದು ಮೈನಸ್ ಎಕ್ಸ್ ಹೋಗಿ ಏನಾಯ್ತು? ಪ್ಲಸ್ ಎಕ್ಸ್ ಆಯ್ತು. ಇನ್ನು ಬಲಬದಿ ಒಳಗೆ ಹದಿನಾಲ್ಕು ಐತೆ, ಹದಿನಾಲ್ಕು ಅಲ್ಲೇ ಬರೀರಿ. ಈ ಮೈನಸ್ ಒಂದನ್ನ ಬಲಕ್ಕೆ ತಗೊಂಬಂದ್ಬಿಡ್ರಿ. ಯಾಕಪ್ಪ ಅಂದ್ರೆ ಇವು ಎರಡು ಒಂದು ಗುಂಪ ಸಜಾತಿ, ಇವೆರಡು ಸಜಾತಿ. ಈ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಆಯ್ತು ಮೂರು ಎಕ್ಸ್. ಇವಾಗ ಹದಿನಾಲ್ಕು ಪ್ಲಸ್ ಒಂದು ಆಯ್ತು ಹದಿನೈದು. ನಮಗ್ ಬೇಕಾಗಿರೋದು ಎಕ್ಸ್, ಎಕ್ಸ್ನ ಬೆಲೆ ಎಕ್ಸ್ ಜೊತೆ ಏನಪ್ಪ ಅಂದ್ರೆ ಒಂದು ಮೂರು ಅದ, ಆ ಮೂರನ್ನ ನಾವು ಸ್ಥಾನಾಂತರಬೇಕು, ಎಕ್ಸ್ ಇಂದ ಬೇರ್ಪಡಿಸ್ಬೇಕು. ಅಂದ್ರೆ ಗುಣಾಕಾರ ಇರುತ್ತೆ. ಮೂರು ಎಕ್ಸ್ ಅರ್ಥ ಮೂರು ಗುಂಡ್ಲೆ ಎಕ್ಸ್. ಅದು ಬಲಕ್ಕೆ ಬಂದಾಗ ಏನಾಗ್ತೈತಪ್ಪ ಅಂದ್ರೆ ಇಲ್ಲಿ ಕೆಳ ಭಾಗಾಕಾರ ಬಾಗ್ಲೆ ಮೂರು. ಇನ್ನು ಈ ಮೂರು ಮತ್ತು ಹದ್ ಹದಿನೈದು ಏನದಪ್ಪ ಒಂದೇ ಮಗ್ಯಾಗ ಬರ್ತಾವು, ಎರಡು ಒಂದೇ ಸಂಖ್ಯೆಯನ್ನು ಕಾಮನ್ ಆಗಿ ಹೊಂದ್ಯಾವು. ಸಾಮಾನ್ಯ ಪದ ಯಾವಪ್ಪ ಅಂದ್ರೆ ಮೂರು ಒಂದ್ಲೆ, ಇದು ಮೂರಿಂದ ಭಾಗೋದು ಮೂರ ಐದ್ಲೆ, ಎರಡಕ್ಕೂ ನಾನು ಮೂರರಿಂದ ಭಾಗಿಸಿದೆ. ಹಾಗಾಗಿ ಇಲ್ಲಿ ಏನ್ ಬತ್ತಪ್ಪ ಈಗ ಎಕ್ಸ್ ಈಕ್ವಲ್ ಟು ಐದು ಬಂದ್ಬಿಡ್ತು, ಎಕ್ಸ್ ಬೆಲೆ ಬಂದ್ಬಿಡ್ತು. ಹಾಗಾದ್ರೆ ಇದಕ್ಕೆ ಬೆಲೆ ಬಂದಿದ್ದು ಸರಿ ಐತೋ ಇಲ್ಲೋ ತಾಳೆ ನೋಡೋಣ, ಪರೀಕ್ಷೆ ಮಾಡೋಣ. ಪರೀಕ್ಷೆ ಮಾಡ್ತಾ ಹೇಳ್ಯಾರ ಅವ್ರು. ಅಂದ್ರೆ ಇಲ್ಲಿ ಪ್ರಶ್ನೆಯಲ್ಲಿ ನೀವು ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು? ಐದು ಹಾಕ್ಬೇಕು. ಎರಡು ಎಕ್ಸ್ನ ಬೆಲೆ ಐತಿ, ಗುಂಡ್ಲೆ ಹಾಕ್ರಿ ಇಲ್ಲ ಬ್ರೆಕೆಟ್ ಹಾಕ್ರಿ. ಎರಡು ಗುಂಡ್ಲೆ ಐದು ಮೈನಸ್ ಒಂದ್ ಅದ ಹಂಗೆ ಬರೀರಿ. ಇಸ್ಕೊಟ್ಟು ಮುಂದೆ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು ಮೈನಸ್ ಎಕ್ಸ್ನ ಬೆಲೆ ಐತಿ ಐದು.
ಇನ್ನು ಫಸ್ಟ್ ಬ್ರೆಕೆಟ್ ಅಂದ್ರೆ ಅರ್ಥ ಗುಣಾಕಾರ, ಗುಣಾಕಾರ ಮಾಡ್ರಿ. ಎರಡು ಐದ್ಲೆ ಹತ್ತು ಮೈನಸ್ ಒಂದು. ಇನ್ನು ಇಲ್ಲಿ ಹದಿನಾಲ್ಕರಾಗ ಐದು ಕಳೀರಿ, ಹದಿನಾಲ್ಕು ಇದು ಪ್ಲಸ್ ಐತಿ, ಇದು ಮೈನಸ್ ಅಂದ್ರೆ ಕಳಿಬೇಕು ನಾವು. ಹದಿನಾಲ್ಕರ ಚಿಹ್ನೆ ದೊಡ್ಡ ಪ್ಲಸ್ ಹದಿನಾಲ್ಕು ದೊಡ್ಡದಿರೋದ್ರಿಂದ ಅದರ ಚಿಹ್ನೆನೇ ಬರ್ತೈತಿ. ಹದಿನಾಲ್ಕರ ಐದು ಕಳೆದ್ರೆ ಒಂಬತ್ತು. ಇನ್ನು ಹತ್ತರಾಗ ಒಂದು ಕಳೆದ್ರು ಕೂಡ ಒಂಬತ್ತು. ನೋಡ್ರಿ, ಬಲಬದಿ ಎಡಬದಿ ಒಂದೇ ಬಂತು, ಸಮ ಬಂತು. ಹಾಗಾಗಿ ನಮ್ಮ ಉತ್ತರ ಸರಿ ಇದೆ ಅಂದಂಗ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಪ್ರಶ್ನೆ ಆರು. ಇಲ್ಲಿ ನೋಡ್ರಿ, ಫಸ್ಟ್ ಬ್ರಕೆಟನ್ನು ಬಿಡಿಸ್ಕೋಬೇಕು. ಎಂಟು ಎಕ್ಸ್ ಪ್ಲಸ್ ನಾಲ್ಕು ಬೋರ್ಡೋ ಮಾಸ್ ನಿಮ್ಗೆ ಗೊತ್ತಿದೆ. ಫಸ್ಟ್ ಬ್ರಕೆಟನ್ನು ಬಿಡಿಸ್ಕೊಂಡೆ ಆಮೇಲೆ ಸಂಸ್ಕೋ ಸಂಕ್ಷೇಪಿಸ್ಬೇಕು. ಮೂರು ಗುಂಡ್ಲೆ ಎಕ್ಸ, ಮೂರು ಎಕ್ಸ, ಮೂರು ಇದು ಪ್ಲಸ್ ಮೂರು, ಇದು ಮೈನಸ್ ಗುಣಾಕಾರ ಮಾಡಬೇಕು. ಮೈನಸ್ ಮೂರು ಅಂದ್ಲೆ ಮೂರು ಪ್ಲಸ್ ಏಳು. ಇವಾಗ ಏನ್ ಮಾಡ್ರಿ ವಿದ್ಯಾರ್ಥಿಗಳೇ, ಈ ಎಂಟು ಎಕ್ಸ್ ಅನ್ನ ಹಂಗೆ ಬರೀರಿ. ಎಕ್ಸ್ ಎರಡು ಕಡೆ ಅದ, ಇಲ್ಲಿ ಅದ ಮತ್ತು ಇಲ್ಲಿ ಅದ, ಎರಡೂ ಕಡೆ ಇರೋದ್ರಿಂದ ಅದನ್ನ ಒಂದ್ ಕಡೆ ತಗೋಬೇಕು. ಹಂಗಂದ್ರ ಈ ಪ್ಲಸ್ ಮೂರು ಎಕ್ಸ್ ಅನ್ನೇ ನಾವು ಎಡ ಎಡ ತಂದ್ಬಿಡೋನು. ಯಾಕಪ್ಪ ಅಂದ್ರೆ ಸಣ್ಣದನ್ನ ದೊಡ್ಡದ ಕಡೆ ತಂದ್ಬಿಡೋಣ ಅದು. ಹಾಗಾದ್ರೆ ಏನಾಯ್ತು, ಮೈನಸ್ ಮೂರು ಎಕ್ಸ್ ಆಯ್ತು. ಇಲ್ಲಿ ಆಲ್ರೆಡಿ ಇವು ಎರಡು ಸಂಖ್ಯೆ ಅದಾವು, ಪ್ಲಸ್ ಏಳು ಮೈನಸ್ ಮೂರು. ಅಂದ್ರೆ ಏಳರಾಗ ಮೂರು ಕಳೆದ್ರೆ ಎಷ್ಟು ಉಳಿತು, ನಾಲ್ಕು ಉಳಿತು. ಇಲ್ಲೊಂದು ನಾಲ್ಕು ಅದ ನೋಡ್ರಿ, ಈ ಪ್ಲಸ್ ನಾಲ್ಕನ್ನ ನಾವು ಬಲಕ್ಕೆ ತಂದ್ಬಿಡೋನು, ಏನಾಗ್ತೈತದ, ಮೈನಸ್ ನಾಲ್ಕು ಆಯ್ತು. ನೋಡ್ರಿ, ಇಲ್ಲಿ ಏನೇನ್ ಮಾಡೀವಿ, ಮೊಟ್ಟ ಮೊದಲಾಗಿ ಮೂರು ಎಕ್ಸ್ ಅನ್ನ ಎಡಕ್ಕೆ ತಂದಿವಿ, ಮೈನಸ್ ಮೂರು ಎಕ್ಸ್ ಆಯ್ತು. ಇವಾಗ ಕಳೆದು ಬಿಟ್ಟಿವಿ ನಾವು, ಏಳರಾಗ ಮೂರು ಕಳೆದಿವಿ, ಅದು ನಾಲ್ಕು ಉಳಿತು. ಮತ್ತೆ ಈ ಪ್ಲಸ್ ನಾಲ್ಕನ್ನ ಬಲಕ್ಕೆ ತಂದಿವಿ, ಮೈನಸ್ ನಾಲ್ಕು ಆಯ್ತು. ಇನ್ನ ಎಂಟು ಎಕ್ಸ್ ಒಳಗೆ ಮೂರು ಎಕ್ಸ್ ಕಳಿತೀವಿ ನಾವು, ಯಾಕಪ್ಪ ಇದು ಪ್ಲಸ್ ಇದು ಮೈನಸ್ ಕಳಿಬೇಕು. ಹಾಗಾದ್ರೆ ಕಳೆದಾಗ ಐದು ಎಕ್ಸ್ ಬಂದ್ಬಿಡ್ತು. ಇನ್ನ ಪ್ಲಸ್ ನಾಲ್ಕು ಐತಿ, ಇದು ಮೈನಸ್ ನಾಲ್ಕು, ಪ್ಲಸ್ ನಾಲ್ಕರಾಗ ಮೈನಸ್ ನಾಲ್ಕು ಕಳೆದ್ರ ಸೊನ್ನೆ. ಇನ್ನು therefore x is equal to zero upon ಐದು ಬಂದ್ಬಿಡ್ತು. ಜೀರೋ ಅಪಾನ್ ಐದು ಅರ್ಥ, ಅದ್ರ ಅರ್ಥ ಏನಪ್ಪಾ ಅಂದ್ರ ಸೊನ್ನೆನೆ. ಸೊನ್ನೆನ ಯಾವುದೇ ಸಂಖ್ಯೆಯಿಂದ ಭಾಗಿಸ್ರಿ, ಅದ್ರ ಉತ್ತರ ಸೊನ್ನೆ ಬರ್ತೈತಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವಿದನ್ನ ಈಗ ತಾಳೆ ನೋಡೋಣ, ನಾವು ಬಿಡಿಸಿದ್ ಸರಿ ಐತೋ ಇಲ್ಲೋ ಅಂತ. ಅಂದ್ರೆ ನೋಡ್ರಿ, ಎಂಟು ಗುಂಡ್ಲೆ ಎಕ್ಸ್ ಇದ್ದಲ್ಲಿ ಸೊನ್ನೆ ಪ್ಲಸ್ ನಾಲ್ಕು ಇದನ್ನ ಬರ್ದೆ, ಮುಂದೆ is equal to ಮೂರು ಬ್ರಕೆಟ್ನಾಗ ಏನಪ್ಪಾ ಅಂದ್ರ ಸೊನ್ನೆ ಮೈನಸ್ ಒಂದು, ಮುಂದೆ ಪ್ಲಸ್ ಏಳು. ಇನ್ನು ಎಂಟು ಗುಂಡ್ಲೆ ಸೊನ್ನೆ ಅಂದಾಗ ಸೊನ್ನೆ ಬಂದ್ಬಿಡ್ತು, ಪ್ಲಸ್ ನಾಲ್ಕು is equal to ಇಲ್ಲಿ ನೋಡ್ರಿ, ಇಲ್ಲಿ ಮೂರು ಜೀರೋ ಮೈನಸ್ ಒಂದ್ ಅಂದ್ರ ಅದು ಮೈನಸ್ ಒಂದೇ ಬರ್ತೈತಿ, ಪ್ಲಸ್ ಏಳು. ಫಸ್ಟ್ ಬ್ರಕೆಟ್ ಬಿಡಿಸ್ಕೋಬೇಕು. ಇದು ಜೀರೋ ಪ್ಲಸ್ ನಾಲ್ಕು ಅಂದ್ರ ನಾಲ್ಕೇ ಬಂತು. ಇಲ್ಲಿ ಮೂ ಪ್ಲಸ್ ಮೂರು ಗುಂಡ್ಲೆ ಮೈನಸ್ ಒಂದು, ಪ್ಲಸ್ ಮೈನಸ್ ಮೈನಸ್ ಮೂರು ಒಂದ್ಲೆ ಮೂರು, ಪ್ಲಸ್ ಏಳು, ಇದು ನಾಲ್ಕು. ಇನ್ನು ಏಳು ದೊಡ್ಡದೈತಿ, ಇದು ಏಳು ಪ್ಲಸ್ ಮೂರು ಮೈನಸ್ ಅಂದ್ರೆ ಕಳಿಬೇಕು. ಏಳರಾಗ ಮೂರು ಕಳೆದ್ರೆ ಉಳಿತಷ್ಟು ನಾಲ್ಕು. ಹಾಗಾಗಿ ನಾವು ಬಿಡಿಸಿರೋದು ಸರಿಯಾಗಿದೆ ಅಂದಂಗ.
ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಏಳನೇ ಪ್ರಶ್ನೆ. ಈ ಐದು ಏ- ಏಳನೇ ಪ್ರಶ್ನೆ ಎಕ್ಸ್ is to ನಾಲ್ಕು ಅಪಾನ್ ಐದು ಗುಂಡ್ಲೆ ಬ್ರೆಕ್ ಇಂಟು ಬ್ರಕೆಟ್ ಎಕ್ಸ್ ಪ್ಲಸ್ ಹತ್ತು. ಇಲ್ಲಿ ನೋಡ್ರಿ, ಒಂದ್ ಸ್ವಲ್ಪ ಏನಪ್ಪಾ ಬ್ರಕೆಟ್ ಅದ, ಇಲ್ಲಿ ಒಂದ್ ಭಿನ್ನ ರಾಶಿ ಅದ. ಈ ನಾಲ್ಕು ಅಪಾನ್ ಐದು ಅದ. ಈ ಐದನ್ನ ಏನಪ್ಪಾ ಅಂದ್ರೆ ಭಾಗಾಕಾರ ಇದ್ರ ಅರ್ಥ ನಾವು ಎಡಕ್ ತಗೊಂಡ್ರು ಅದೇನಾತಪ್ಪ ಗುಣಾಕಾರ ಆಗ್ತೈತಿ. ಅಂದ್ರೆ ಯಾವ್ದು ಗುಣಾಕಾರ ಆಗ್ತೈತಿ? ಎಕ್ಸ್ ಗುಂಡ್ಲೆ ಐದು ಆಗ್ಬಿಡ್ತು. ಇನ್ನ ಇಲ್ಲಿ ಏನ್ ಉಳಿತು? ನಾಲ್ಕು ಇಂಟು ಬ್ರಕೆಟ್ ಎಕ್ಸ್ ಪ್ಲಸ್ ಹತ್ತು ಅಂತ ಉಳಿತು. ಇಲ್ಲಿ ಏನ್ ಮಾಡಿದ್ವಿ? ಐದು ಅಂದ ಈ ಕಡೆ ತಂದ್ಬಿಟ್ವಿ. ಎಕ್ಸ್ ಇಂಟು ಐದು ಅಂದ್ರೆ ಐದು ಎಕ್ಸ್ ಎಡಬದಿ ಒಳಗಾಯ್ತು. ಇನ್ನು ಬಲಬದಿ ಒಳಗೆ ಬ್ರಕೆಟ್ ಬಿಡಿಸ್ಬೇಕು ಅಂದ್ರೆ ಬ್ರಕೆಟ್ ಹೊರಗಿರ್ತಕ್ಕಂಥ ಸಂಖ್ಯೆ ನಾಲ್ಕು, ಇದರಿಂದ ಇವೆರಡಕ್ಕೂ ಗುಣಿಸ್ಬೇಕು. ನಾಲ್ಕು ಗುಂಡ್ಲೆ ಎಕ್ಸ್ ಅಂದಾಗ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು ಹತ್ಲೆ ನಲವತ್ತು. ವಿದ್ಯಾರ್ಥಿಗಳು, ಮತ್ತೆ ಇವಾಗ ನೋಡ್ರಿ, ಬೀಜಾಕ್ಷರ ಎರಡೂ ಬದಿಯಲ್ಲಿ ಅದಾವು. ನಾವೇನ್ ಮಾಡ್ಬೇಕಪ್ಪ? ಅವುಗಳನ್ನ ಒಂದ್ ಸೈಡ್ ತಗೋಬೇಕು. ಅಂದ್ರೆ ಸಣ್ಣ ಬೀಜ ಸಣ್ಣ ಸಂಖ್ಯೆಯನ್ನ ಬೀಜಾಕ್ಷರವನ್ನ ದೊಡ್ಡ ಸಂಖ್ಯೆ ಕಡೆ ತಂದ್ಬಿಡೋಣ. ಐದು ಎಕ್ಸ್, ಈ ಪ್ಲಸ್ ನಾಲ್ಕು ಎಕ್ಸ್ ಎಡಕ್ ಬಂದಾಗ ಏನಾಗ್ತೈತಿ? ಮೈನಸ್ ನಾಲ್ಕು ಎಕ್ಸ್. ಈ ಕಾನ್ಸೆಪ್ಟ್ ಅಂತೂ ನಿಮ್ಗೆ ಯಾವಾಗ್ಲೂ ನೆನಪಿರಬೇಕು, ಸ್ಥಾನಾಂತರಿಸಿದಾಗ ಅವುಗಳ ಚಿಹ್ನೆ ಬದಲಾಗ್ತಾವು ಅಂತ. ಇನ್ನು ಉಳಿತಿಲ್ಲಿ ನಲವತ್ತು. ಹಾಗಾಗಿ ವಿದ್ಯಾರ್ಥಿಗಳೇ, ಇದು ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ನಾವು ಕಳಿತೀವಿ. ಐದು ಎಕ್ಸ್ ಒಳಗೆ ನಾಲ್ಕು ಎಕ್ಸ್ ಕಳೆದಾಗ ಒಂದು ಎಕ್ಸ್ ಉಳಿತು. ಇಲ್ಲಿ ಬತ್ತು ನಲವತ್ತು. ಹಾಗಾಗಿ ಎಕ್ಸ್ನ ಬೆಲೆ ಬಂದ್ಬಿಡ್ತು ನಲವತ್ತು. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸಿದನ್ನು ಸರಿ ಐತಿ ಇಲ್ಲ ಅನ್ನೋ ಅನ್ನೋದನ್ನ ತಾಳೆ ನೋಡೋಣ. ಸಮೀಕರಣದಾಗ ಬೆಲೆ ಹಾಕ್ರಿ. ಇಲ್ಲಿ ಸಮೀಕರಣ ನೋಡ್ರಿ, ಎಕ್ಸ್ ಇದಲ್ಲಿ ಎಷ್ಟಪ್ಪ? ನಲವತ್ತು. ಎಡಬದಿ ಒಳಗೆ ನಲವತ್ತು ಹಾಕಿದೆ. ಇನ್ನು ಬಲಬದಿ ಒಳಗೆ ನಾಲ್ಕು ಅಪಾನ್ ಐದು ಹಾಕ್ರಿ. ನಾಲ್ಕು ಅಪಾನ್ ಐದು ಇಂಟು ಬ್ರಾಕೆಟ್ ಇದು ಆವರಣ ಹಾಕಿ ಎಕ್ಸ್ ಇದಲ್ಲಿ ನಲವತ್ತು ಪ್ಲಸ್ ಹತ್ತು. ಇನ್ನು ಎಡಬದಿ ಒಳಗಂತರೂ ನಲ್ವತ್ತೈತಿ. ಇನ್ನು ಬಲಬದಿಯನ್ನು ಸಂಕ್ಷೇಪಿಸಿದಾಗ ಅದು ಕೂಡ ನಲ್ವತ್ತೇ ಬರಬೇಕು. ಬರ್ತೈತೆ ಇಲ್ಲೋ ಚೆಕ್ ಮಾಡೋಣ. ನಲ್ವತ್ತು ಪ್ಲಸ್ ಹತ್ತು ಅಂದ್ರೆ ಐವತ್ತಾಗ್ಬಿಡ್ತು. ಈಗ ನೋಡ್ರಿ ಏನಾಯ್ತು? ಬ್ರೆಕೆಟ್ ಅಂದ್ರೆ ಗುಣಾಕಾರ ಅಂತ ಹೇಳಿನಿ. ಐದು ಒಂದ್ಲೆ ಐದು, ಐದು ಹತ್ತಲೆ ಐವತ್ತು. ಹಾಗಾಗಿ ವಿದ್ಯಾರ್ಥಿಗಳು, ಉಳಿದಿದ್ದನ್ನ ಸಂಕ್ಷೇಪಿಸ್ರಿ. ನಾಲ್ಕು ಗುಂಡ್ಲೆ ಹತ್ತು, ನಾಲ್ಕು ಹತ್ತಲೆ ನಲವತ್ತು. ವಿದ್ಯಾರ್ಥಿಗಳೇ, ಎಡಬದಿ ಬಲಬದಿ ಸಮ ಬಂದ್ಬಿಡ್ತು. ನಾವು ಬಿಡಿಸಿದ್ದು ಸರಿಯಾಗಿದೆ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಎಂಟನೇ ಪ್ರಶ್ನೆ. ಈ ಎಂಟನೇ ಪ್ರಶ್ನೆ ಮೇಲಿನ ಎಲ್ಲಾ ಪ್ರಶ್ನೆಗಳಿಗಿಂತ ಒಂದು ಸ್ವಲ್ಪ ಭಿನ್ನ ಐತಿ. ಯಾಕಪ್ಪ ಅಂದ್ರ ಇಲ್ಲಿ ಎಕ್ಸ್ ಜೊತೆ ನೋಡ್ರಿ ಛೇದ ಪದ ಅದು ಎರಡು ಕಡೆ. ಹಾಗಾಗಿ ಇವುಗಳನ್ನ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಬಿಡಿಸ್ಬೇಕು. ಎರಡು ಎಕ್ಸ್ ಪ್ಲಸ್ ಮೂರು ಬೀಜಾಕ್ಷರ ಒಂದ್ ಕಡೆ ತಗೊಳ್ಳೋಣ. ಈ ಏಳು ಎಕ್ಸ್ ಅಪಾನ್ ಹದಿನೈದನ್ನ ಎಡಕ್ಕೆ ತಂದಾಗ ಅದು ಮೈನಸ್ ಏಳು ಎಕ್ಸ್ ಅಪಾನ್ ಹದಿನೈದು ಆಗ್ತೈತಿ. ಇವಾಗ ಅದೇ ತರ ಈ ಪ್ಲಸ್ ಮೂರು ಬಲಗಡಿನೇ ಅಲ್ಲೇ ಇರ್ಲಿ, ಈ ಪ್ಲಸ್ ಒಂದನ್ನ ಈ ಕಡೆ ತರೋಣ. ಯಾಕಪ್ಪ? ಇವೆರಡು ಸಜಾತಿ ಪದ ಅದಾವ, ಇವೆರಡು ಸಜಾತಿ ಅದಾವ. ಇನ್ನ ಮೂರಾಗ ನಾವು ಒಂದ್ ಕಳೆದು ಬಿಟ್ಟಿವಿ, ಎಷ್ಟಾಯ್ತಪ್ಪ ಅಂದ್ರೆ ಅದು ಎರಡು ಆಗ್ಬಿಡ್ತು.
ಎರಡು ಬರ್ದು ಬಿಡ್ರಿ. ಇನ್ನ ಈ ಕಡೆ ನೋಡ್ರಿ, ಇಲ್ಲಿ ನಾವು ಕೂಡ್ಸಕ್ಕ ಕಡೆಗೆ ಸದ್ಯ ಬರಂಗಿಲ್ಲ. ಯಾಕಪ್ಪ ಅಂದ್ರ ಇದ್ರ ಛೇದ ಪದ ಮೂರ್ ಐತಿ, ಇದ್ರ ಛೇದ ಪದ ಹದಿನೈದು ಐತಿ. ಹಾಗಾದ್ರೆ ಎರಡದ್ರ ಛೇದ ಪದ ಸಮಾನ ಇರ್ಬೇಕು. ಅಂದ್ರೆ ಇದನ್ನು ಕೂಡ ಹದಿನೈದು ಮಾಡ್ಬೇಕು ನಾವು. ಆ, ನೀವು ಲಸ ತೆಗೆದು ಆಲ್ರೆಡಿ ಗೊತ್ತೈತಿ. ಬ- ಇದು ಲಸ ಮೂರು ಮತ್ತು ಹದಿನೈದರ ಲಸ ಎಷ್ಟು ಬರ್ತೈತಪ್ಪ ಅಂದ್ರ ಹದಿನೈದು ಆಗ್ಬಿಡ್ತೈತಿ. ಅಂದ್ರೆ ಇದು ಹದಿನೈದು ಆಗ್ಬೇಕಂದ್ರೆ ಇದಕ್ಕೆ ಎಷ್ಟು ಗುಣಿಸ್ಬೇಕು? ಮೂರ್ ಐದ್ಲೆ ಹದಿನೈದು. ಅವಾಗ ಅಂತ ಹದಿನೈದನ್ನ ಇಲ್ಲಿ ಕೂಡಿಸ್ಬೇಕು. ಎರಡು ಐದ್ಲೆ ಹತ್ತು ಎಕ್ಸ್ ಮೈನಸ್ ಏಳು ಎಕ್ಸ್. ಈ ಹತ್ತು ಎಕ್ಸ್ ಒಳಗೆ ನಾವು ಏಳು ಎಕ್ಸ್ ಕಳಿತೀವಿ, ಮೂರು ಎಕ್ಸ್ ಉಳಿತು, ಬಾಗ್ಲೆ ಹದಿನೈದು ಅಪಾನ್ ಹದಿನೈದು is equal to ಎಷ್ಟಪ್ಪ? ಎರಡು ಅದ. ಇವಾಗ ಮೂರು ಹದಿನೈದು ವ- ಒಂದೇ ಸಾಮಾನ್ಯ ಸಂಖ್ಯೆಯಿಂದ ಭಾಗ ಹೋಗ್ತಾವು. ಯಾವಪ್ಪ ಅಂದ್ರೆ ಅದ ಮೂರು, ಮೂರು ಒಂದ್ಲೇ ಮೂರ ಐದ್ಲೆ ಹದಿನೈದು. ಈಗ ಉಳಿದಿದ್ದು ಎಷ್ಟು? ಎಕ್ಸ್ ಅಪಾನ್ ಐದು is equal to ಎರಡು. ವಿದ್ಯಾರ್ಥಿಗಳು, ಇವಾಗ ಐದು ಭಾಗಾಕಾರದಾಗ ಈ ಕಡೆ ಹೋದಾಗ ಗುಣಾಕಾರ ಆಗ್ಬಿಡ್ತೈತಿ. ಎಕ್ಸ್ is equal to ಐದು ಗುಂಡ್ಲೆ ಎರಡು, ಐದು ಎರಡ್ಲೆ ಹತ್ತು. ಹಾಗಾಗಿ ಎಕ್ಸ್ನ ಬೆಲೆ ಬಂದ್ಬಿಡ್ತು ಹತ್ತು. ವಿದ್ಯಾರ್ಥಿ, ನಾವು ಈಗ ಬಿಡಿಸಿದ್ದು ಸರಿ ಐತಿ ಇಲ್ಲೋ ಚೆಕ್ ಮಾಡೋಣ. ಅಂದ್ರೆ ಇಲ್ಲಿ ಎಕ್ಸ್ ಇದ್ದಲ್ಲಿ ಅದರ ಬೆಲೆ ಹಾಕ್ಬಿಡೋಣ, ಎರಡು ಅಪಾನ್ ಮೂರು. ಇಲ್ಲಿ ಎಕ್ಸ್ ಅಂದ್ರೆ ಬೆಲೆ ಬಂದೈತಿ ಹತ್ತು. ಮುಂದ ಪ್ಲಸ್ ಒಂದ್ ಐತಪ್ಪ, ಇಲ್ಲಿ ಪ್ಲಸ್ ಒಂದ್ ಬರೀರಿ. Is equal to ಏಳು ಅಪಾನ್ ಹದಿನೈದು ಮೊದಲು ಬರೀರಿ. ಎಕ್ಸ್ ಅದ ಇಂಟು ಏಳು ಎಕ್ಸ್ ಅಂದ್ರೆ ಏಳು ಗುಂಡ್ಲೆ ಎಕ್ಸ್ ಅಂದಂಗ ಎಕ್ಸ್ನ ಬೆಲೆ ಹತ್ತು ಪ್ಲಸ್ ಮೂರು. ಇವಾಗ ಎರಡು ಹತ್ತಲೆ ಇಪ್ಪತ್ತು ಅಪಾನ್ ಮೂರು ಪ್ಲಸ್ ಒಂದು. ಇಲ್ಲಿ ನೋಡ್ರಿ, ಐದ ಎರಡಲೆ ಐದ ಮೂರ್ಲೆ, ಆಗ ಉಳಿದಷ್ಟಪ್ಪ? ಏಳು ಎರಡ್ಲೆ ಹದಿನಾಲ್ಕು ಆಯ್ತು. ಇಲ್ಲಿ ಹದಿನಾಲ್ಕು ಅಪಾನ್ ಮೂರು ಪ್ಲಸ್ ಮೂರು. ಇನ್ನ ಇದೇ ಇಂಪಾರ್ಟೆಂಟ್. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಬರ್ಲಾರ್ದ ವಿಷಯ ಅಂದ್ರೆ, ಇಲ್ಲಿ ಕಷ್ಟ ಆಗೋ ವಿಷಯ ಅಂದ್ರೆ ಇದೇ, ಎಲ್ಲರಿಗೆಲ್ಲ, ಕೆಲವೊಬ್ಬರಿಗೆ. ಯಾಕಪ್ಪ ಅಂದ್ರೆ ಒಂದು ಪೂರ್ಣಾಂಕ ಒಂದು ಭಿನ್ನರಾಶಿ ಇದ್ದಾಗ ನಾವೇನ್ ಮಾಡ್ಕೋಬೇಕಾಗ್ತಿ? ಲಸ ಛೇದ ಪದ ಸಮ ಮಾಡ್ಕೊಂಡ ಕೂಡಿಸ್ಬೇಕು. ಅಂದ್ರೆ ಇದು ಕೆಳಗೆ ಏನಿಲ್ಲ ಅಂದ್ರಪ್ಪ ಎಷ್ಟು ಇರ್ತೈತಿ? ಒಂದ್ ಇರ್ತೈತಿ. ಅಂದ್ರೆ ಮೂರು ಮತ್ತು ಒಂದರ ಛೇದ ಲಸ ಎಷ್ಟಾಯ್ತಪ್ಪ? ಮೂರೇ ಬಂದ್ಬಿಡ್ತು. ಅಂದ್ರೆ ಇಪ್ಪತ್ತು ಹಂಗೆ ಇಡ್ರಿ. ಅಂದ್ರೆ ಇದು ಮೂರ್ ಆಗ್ಬೇಕಂದ್ರೆ ಎಷ್ಟು ಗುಣಿಸ್ಬೇಕು? ಮೂರಲ್ಲೇ ಗುಣಿಸ್ಬೇಕು. ಮೂರು ಒಂದ್ಲೇ ಮೂರು, ಮೂರು ಇಟ್ಟಿನಿ ಇವಾಗ. ಇನ್ನು ಅಂಶಕ್ಕೂ ಮೂರು ಗುಣಿಸ್ಬೇಕು. ಮೂರು ಒಂದ್ಲೇ ಮೂರು. ಈ ತರ ಸಂಖ್ಯೆಗಳು ನೀವು ಬಂದಾಗ ಕೂಡ್ಸಾಕ್ ನೀವೇನ್ ಮಾಡ್ರಿ, ಯಾವ್ದ ಸಂಖ್ಯೆ ಛೇದ ಪದ ಇರ್ತೈತಿ ಅದನ್ನ ನೇರವಾಗಿ ಬರೀರಿ. ಮೂರು ಎರಡಕ್ಕೂ ಮೂರು ಬರ್ದ ಯಾವ್ದ್ರ ಛೇದ ಪದ ಐತಿ ಅದನ್ನ ಆ ಸಂಖ್ಯೆನ ಹಂಗೆ ಇಡ್ರಿ. ಇರ್ಲಾರ್ದಕ್ ಛೇದ ಪದ ಇರ್ಲಾರ್ದಕ್ಕೆ ಎರಡು ಗುಣಾಕಾರ ಮಾಡ್ಬಿಡ್ರಿ. ಮೂರ್ ಮೂರ್ಲೆ ಒಂಬತ್ತು, ಇಪ್ಪತ್ತು ಪ್ಲಸ್ ಮೂರಾಗ್ಬಿಡ್ತು ಇಪ್ಪತ್ತ್ಮೂರು ಅಪಾನ್ ಮೂರು. ಇಲ್ಲಿ ನೋಡ್ರಿ, ಹದಿನಾಲ್ಕರಾಗ ಒಂಬತ್ತು ಕೂಡ್ಸಿದ್ರೆ ಇದು ಕೂಡ ಇಪ್ಪತ್ತ್ಮೂರು ಅಪಾನ್ ಮೂರು. ಈ ತರ ಏನಪ್ಪಾ ಎರಡು ಎಡಬದಿ ಬಲಬದಿ ಸಮ ಬತ್ತು. ಅಂದ್ರ ನಾವು ಎಕ್ಸ್ನ ಬೆಲೆ ಕಂಡುಹಿಡಿದು ಸರಿಯಾಗಿದೆ ಅಂದಂಗ.
ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ಒಂಬತ್ತನೇ ಪ್ರಶ್ನೆ. ಇಲ್ಲಿ ನೋಡ್ರಿ, ಬೀಜಾಕ್ಷರ ಎರಡು ಬದಿಯಲ್ಲಿದೆ, ಹಾಗಾಗಿ ಅದನ್ನ ಫಸ್ಟ್ ಒಂದ್ ಸೈಡ್ ತಗೊಳ್ಳೋಣ, ಸಂಖ್ಯೆಗಳನ್ನು ಒಂದ್ ಸೈಡ್ ಮಾಡೋಣ. ಎರಡು ವಾಯ್, ಎರಡು ವಾಯ್, ಈ ಮೈನಸ್ ಒಂದು ವಾಯನ್ನ ಬಲಕ್ ಎಡಕ್ಕೆ ಬಂದಾಗ ಏನಾಗ್ತೈತಿ? ಪ್ಲಸ್ ಒಂದು ವಾಯ್. ಈ ಇಪ್ಪತ್ತಾರು ಅಪಾನ್ ಮೂರನ್ನ ಹಾಗೆ ಬರೀರಿ. ಎಡಬದಿಯಲ್ಲಿ ಐದು ಬಾಯ್ ಅಪಾನ್ ಮೂರಿದೆ, ಪ್ಲಸ್ ಐತಿ, ಈ ಕಡೆ ಬಂದಾಗ ಏನಾಯ್ತಪ್ಪ ಅಂದ್ರ ಮೈನಸ್ ಐದು ಅಪಾನ್ ಮೂರು. ಈ ಎರಡು ವಾಯ ಪ್ಲಸ್ ಒಂದು ವಾಯ್, ಸಗುಣಕ್ಕೆ ಏನೂ ಇಲ್ಲ ಅಂದ್ರೆ ಒಂದ್ ಇರ್ತೈತಿ. ಎರಡು ವಾಯ್ ಒಳಗೆ ಒಂದು ವಾಯ್ ಕೂಡ್ಸಿದ್ರ ಮೂರು ವಾಯ್ ಆಯ್ತು. ಇನ್ನು ಎರಡರ ಛೇದ ಪದ ಒಂದೇ ಐತಿ. ನಾವೇನ್ ಮಾಡ್ತೀವಪ್ಪ, ಈಗ ಇದು ಪ್ಲಸ್ ಐದು ಮೈನಸ್ ಅಂದ್ರೆ ಕಳೆದು ಬಿಡ್ತೀವಿ. ಇಪ್ಪತ್ತಾರು ಮೈನಸ್ ಐದು, there four ಮೂರು ವಾಯ್ is equal to ಮೂರು. ಇಪ್ಪತ್ತಾರಾಗ ಐದು ಕಳೆದ್ರ ಇಪ್ಪತ್ತೊಂದು ಉಳಿತು. ಮೂರು ಒಂದ್ಲೇ ಮೂರು, ಮೂರು ಏಳೇ ಇಪ್ಪತ್ತೊಂದು. There four ವಿದ್ಯಾರ್ಥಿಗಳೇ, ವಾಯ್ ಮೂರು ವಾಯ್ is equal to ಎಷ್ಟು ಬತ್ತಪ್ಪ ಇವಾಗ? ಏಳು. ಕೆಳಗೆ ಒಂದು ಒಂದು ಬರದೇ ಇದ್ರು ನಡೀತೈತಿ. Therefore y is equal to ಏಳು ಅಪಾನ್ ಮೂರು. ವಿದ್ಯಾರ್ಥಿಗಳು, ನಾವು ಇವಾಗ ಏನು ಮಾಡಬೇಕು? ಈ ವಾಯ್ನ ಬೆಲೆನ ಪರೀಕ್ಷೆ ಮಾಡೋಣ. ಸರಿ ಆಯ್ತು ಇಲ್ಲೋ ಬಂದಿದ್ದನ್ನ ತಾಳೆ ನೋಡೋಣ. ಅದಕ್ಕೆ ಪರೀಕ್ಷೆ ಮಾಡಿದ್ ಕೇಳ್ತಾರ. ವಾಯ್ ಬೆಲೆ ಎಷ್ಟಪ್ಪ? ಏಳು ಅಪಾನ್ ಮೂರು ಐತಿ. ಇದು ಮೊಟ್ಟ ಮೊದಲದಾಗಿ ಎರಡು, ವಾಯ್ ಬೆಲೆ ಎಷ್ಟು? ಏಳು ಅಪಾನ್ ಮೂರು ಪ್ಲಸ್ ಐದು ಅಪಾನ್ ಮೂರು is equal to ಇಪ್ಪತ್ತಾರು ಅಪಾನ್ ಮೂರು ಮೈನಸ್ ವಾಯ್ ಅಂದ್ರೆ ಮತ್ತೆ ಏಳು ಅಪಾನ್ ಮೂರು. ಇವಾಗ ಇಲ್ಲಿ ನೋಡ್ರಿ, ಎರಡರ ಛೇದ ಪದ ಒಂದೇ ಐತಿ, ಮೂರು ಒಂದ್ಸಲ ಬರ್ದು ಬಿಡ್ರಿ. ಇದು ಎರಡು ಗುಣಾಕಾರದು, ಫಸ್ಟ್ ಗುಣಿಸ್ರಿ ಎರಡು, ಎರಡು ಏಳೆ ಹದಿನಾಲ್ಕು ಪ್ಲಸ್ ಇದು ಐದು. ಛೇದ ಪದ ಒಂದೇ ಅದ ಅಂತ ಹೇಳಿ ನಾವು ನೇರವಾಗಿ ಗುಣಿಸಾಕ್ತೀವಿ. ಛೇದ ಪದ ಸಮ ಇಲ್ಲ ಅಂದ್ರೆ ನಾವು ಸಮ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಮೂರು ಎರಡು ಛೇದ ಪದ ಒಂದೇ ಐತಿ, ಹಾಗಾಗಿ ಮೂರು ಬರ್ದು ಬಿಡ್ರಿ. ಇಪ್ಪತ್ತಾರು ಮೈನಸ್ ಏಳು, ಹದಿನಾಲ್ಕರಾಗ ಐದು ಕೂಡಿಸಿದ್ರ ಹತ್ತೊಂಬತ್ತು ಅಪಾನ್ ಮೂರು. ಇಲ್ಲಿ ಇಪ್ಪತ್ತಾರಾಗ ನಾವು ಏಳು ಕಳಿತೀವಿ, ಇದು ಕೂಡ ಹತ್ತೊಂಬತ್ತು ಅಪಾನ್ ಮೂರು. ನೋಡ್ರಿ, ಎರಡು ಎಡಬದಿ ಬಲಬದಿ ಸಮ ಬತ್ತು, ನಾವು ಬಿಡಿಸಿ ಸರಿಯಾಗಿದೆ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಹತ್ತನೇ ಪ್ರಶ್ನೆ. ಮೂರು ಎಮ್ is equal to ಐದು ಎಂ ಮೈನಸ್ ಎಂಟು ಅಪಾನ್ ಐದು. ಇವಾಗ ಎಂ ಎರಡು ಬದಿಯಲ್ಲಿದೆ, ಒಂದು ಸೈಡ್ ತಗೊಳ್ಳೋಣ. ಈ ಮೂರು ಎಂ ಇಲ್ಲೇ ಬರೀರಿ. ಈ ಪ್ಲಸ್ ಐದು ಎಂ ಎಡಕ್ಕೆ ಬಂದಾಗ ಏನಾಗ್ತದೆ? ಮೈನಸ್ ಐದು ಎಂ. ಇಲ್ಲಿ ಉಳಿತು ಮೈನಸ್ ಎಂಟು ಅಪಾನ್ ಐದು. ಇನ್ನು ಇದು ಪ್ಲಸ್ ಐತಿ, ಇದು ಮೈನಸ್ ಐತಿ. ಕಳೆದ್ರ ಏನು ನೋಡಪ್ಪ, ಚಿಹ್ನೆ ಬಿಟ್ಟಾಗ ಐದು ದೊಡ್ಡದೈತಿ ಅಂದ್ರೆ ಉತ್ತರ ಮೈನಸ್ ಬರ್ತದೆ. ಐದರಾಗ ಮೂರು ಕಳೆದ್ರ ಎರಡು ಎಂ ಉಳಿತು. ಇಲ್ಲಿ ಎಷ್ಟಪ್ಪ ಬಲಬದಿಯಲ್ಲಿ ಮೈನಸ್ ಎಂಟು ಅಪಾನ್ ಐದು. ಇನ್ನು ನಮ್ಗೆ ಬೇಕಾಗಿರೋದು ಎನ್ ಎಮ್ನ ಬೆಲೆ, ಹಾಗಾಗಿ M is equal to minus ಎಂಟು ಅಪಾನ್ ಐದು. ಇದು ಮೈನಸ್ ಎರಡು ಗುಣಾಕಾರ ಐತಿ, ಬಲಕ್ಕೆ ಬಂದಾಗ ಏನಾಗ್ತೈತಪ್ಪ ಅಂದ್ರೆ ಭಾಗಾಕಾರ, ಬಾಗ್ಲೆ ಏನಾಗ್ಬಿಡುತ್ತಪ್ಪ ಅಂದ್ರೆ ಮೈನಸ್ ಎರಡು ಆಯಿತು. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿಬಿಡ್ತು. ಎರಡು ಒಂದೇ ಎರಡು, ಎರಡು ನಾಲ್ಕಲೇ ಎಂಟು. ಎಮ್ನ ಬೆಲೆ ಬಂದ್ಬಿಡ್ತು. ಅಂಶ ನಾಲ್ಕು, ಛೇದ ಪದ ಐದು ಒಂದೇ ಉಳಿದೈತಿ. ಹಾಗಾಗಿ ನಾಲ್ಕು ಅಪಾನ್ ಐದು ಬಂದ್ಬಿಡ್ತು. ವಿದ್ಯಾರ್ಥಿಗಳು, ನಾವು ಬಿಡಿಸಿದ್ದು ಸರಿ ಐತೋ ಇಲ್ಲೋ ಚೆಕ್ ಮಾಡ್ಬೇಕಂದ್ರೆ ಈ ಎಮ್ನ ಬೆಲೆಯನ್ನಲ್ಲಿ ನಾವು ಪ್ರಶ್ನೆ ಒಳಗೆ ಹಾಕಬೇಕು. ಇಲ್ಲಿ ನೋಡ್ರಿ, ಮೂರು ಎಮ್ ಐತಿ. ಎಮ್ ಬಿದ್ದಲ್ಲಿ ಎಷ್ಟಪ್ಪ? ನಾಲ್ಕು ಅಪಾನ್ ಐದು. ಓಕೆ, ಇಲ್ಲಿ ಐದು ಗುಂಡ್ಲೆ ಐದು ಎಮ್ ಐತಿ. ಎಮ್ ಇದ್ದಲ್ಲಿ ನಾಲ್ಕು ಅಪಾನ್ ಐದು ಮೈನಸ್ ಎಂಟು ಅಪಾನ್ ಐದು. ಇವಾಗ ಇದು ಗುಣಾಕಾರ ಅಂದಾಗ ನಾವೇನು ಮಾಡ್ತೀವಪ್ಪ? ಛೇದ ಛೇದ ಪದ ಮತ್ತು ಅಂಶವನ್ನು ಯಾವ ಕ್ಯಾನ್ಸಲ್ ಆಗ್ತದೆ ಕ್ಯಾನ್ಸಲ್ ಮಾಡ್ತೀವಿ. ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು. ಇಲ್ಲಿ ಗುಣಾಕಾರ ಗುಣಿಸ್ರಿದ ಮೂರು ನಾಲ್ಕಲೆ ಹನ್ನೆರಡು ಆಯಿತು, ಹನ್ನೆರಡು ಅಪಾನ್ ಐದು ಆಯ್ತು. ಇಲ್ಲಿ ಉಳಿದಿರೋದು ನಾಲ್ಕು ಮೈನಸ್ ಎಂಟು ಅಪಾನ್ ಐದು. ಈಗ ನಿಮ್ಗೆ ನೇರವಾಗಿ ಕಳ್ಯಾಕೆ ಬರಂಗಿಲ್ಲ, ಯಾಕಪ್ಪ ಅಂದ್ರೆ ಛೇದ ಪದ ಒಂದು ಐತಿ, ಇದು ಛೇದ ಪದ ಐದು ಐತಿ. ಹಾಗಾಗಿ ಮೊದಲ ಛೇದ ಪದಗಳನ್ನ ಸಮ ಮಾಡ್ಕೋಬೇಕು. ಅಂದ್ರೆ ಒಂದು ಮತ್ತು ಐದರ ಲಸ ತೆಗೆದ್ರೆ ಲಸ ಬರ್ತೈತಿ ಐದು. ಅಂದ್ರೆ ಎರಡರ ಛೇದ ಪದ ಐದು ಐದು ಮಾಡ್ಕೊಂಡಂಗಾಯ್ತು. ಇದು ಒಂದು ಐದಲೇ ಐದು ಆಗ್ತೈತಿ. ಯಾಕೆ? ಹಾಗಾಗಿ ನಾಲ್ಕು ಐದಲೇ ಇಪ್ಪತ್ತು ಮೈನಸ್ ಎಂಟು, ಹನ್ನೆರಡು ಅಪಾನ್ ಐದು. ಇಪ್ಪತ್ತರಾಗ ಎಂಟು ಕಳೆದ್ರೆ ಹನ್ನೆರಡು ಉಳಿತು. ಇದು ಹನ್ನೆರಡು ಅಪಾನ್ ಐದು. ನೋಡಿ ವಿದ್ಯಾರ್ಥಿಗಳೇ, ಎರಡು ಎಮ್ನ ಬೆಲೆ ಹಾಕಿದಾಗ ಎಡಬದಿ ಮತ್ತು ಬಲಬದಿ ಸಮ ಬಂದ್ಬಿಡ್ತು. ಅದರ ಅರ್ಥ ನಾವು ಬಿಡಿಸಿದ್ದು ಸರಿಯಾಗಿದೆ ಅಂದಂಗ. ವಿದ್ಯಾರ್ಥಿಗಳು, ಇಷ್ಟು ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಅಭ್ಯಾಸ ಎರಡು ಪಾಯಿಂಟ್ ಒಂದು ಮುಗೀತು. ಇನ್ನು ನಾನು ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ನಾ ಅಭ್ಯಾಸ ಎರಡು ಪಾಯಿಂಟ್ ಎರಡನ್ನ ಬಿಡಿಸ್ತೀನಿ. ವಿದ್ಯಾರ್ಥಿಗಳು, ಈ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.